ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಎಲ್ಲ ಮದುವೆ ಫಂಕ್ಷನ್ ಎಲ್ಲ ಮುಗಿತು, ಎಲ್ಲದು ಮುಗಿದು ಇವಾಗ ನಾವು ಮತ್ತೆ ಹೊರಟಿದ್ವಿ. ನಮಗೆ ಫಂಕ್ಷನೇ ಮುಗಿಯಲ್ಲಪ್ಪ, ಎಷ್ಟು ಫಂಕ್ಷನ್ಗಳಂದರೆ ಡೈಲಿ ಮುಖಕ್ಕೆ ಮೇಕಪ್ ಹಾಕಿ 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 ಸಾಕಾಗೋಗಿದೆ. ಈ ಮುಖನೇ ಒಂಥರ ಡಲ್, ಈ ಮುಖ ನನಗೆ ಮೇಕಪ್ ಹಾಕ್ಬಿಡ ಅನ್ನೋ ಲೆವೆಲ್ಲಿಗೆ ಆಗ್ಬಿಟ್ಟಿದೆ. ಸೊ ಇವಾಗ ನಮ್ಮ ಮನೆಯವರ ಚಿಕ್ಕಮ್ಮನ ಮನೇಲಿ ಇವತ್ತು ಸತ್ಯನಾರಾಯಣ ಪೂಜೆ, ಅಲ್ಲಿಗೆ ಹೊರಟಿದ್ದೀವಿ. ನಾನು ಹಿಂಗೆ ರೆಡಿ ಆಗಿದ್ದೀನಿ. ಸೊ ನಮಸ್ಕಾರ, ಸುಮಾರು ದಿವಸದ ಮೇಲೆ ಸಿಗ್ತಾಯಿದ್ದೀನಿ. ಸೊ ಡಾರ್ಕ್ ಸರ್ಕಲ್ಸ್ ಆಗಿಬಿಟ್ಟಿದೆ, ನಿದ್ರೆ ಎಲ್ಲ ಕರೆಕ್ಟಾಗಿ ಯಾವುದು ಟೈಮ್ ಟು ಟೈಮ್ ಕರೆಕ್ಟಾಗಿ ಯಾವುದೂ ಇಲ್ಲ. ಅದಕ್ಕೆ ನೈಲ್ ಪಾಲಿಷ್ ಹಾಕಿಲ್ಲ, ಹೊರಡೋ ಟೈಮಲ್ಲಿ ನೈಲ್ ಪಾಲಿಷ್ ಬೇರೆ. ನೋಡಿ ಇವಾಗ ವೀಡಿಯೋದಲ್ಲಿ ನೋಡಬೇಕಾದ್ರೆ ಗೊತ್ತು ನೈಲ್ ಪಾಲಿಷ್ ಹಾಕಿಲ್ಲ ಅಂತ. ಈಗ ನಮ್ಮ ಮನೆಯವರು ಅಲ್ಲಿಂದ ಬರ್ತಾರೆ. 9 ಗಂಟೆಗೆ ಹೋಗಬೇಕು ಅಂತ ಇದ್ದಿದ್ದು, ಇವಾಗ 9:15 ಆಯಿತು. ಅಲ್ಲಿಗೆ ಹೋಗ್ಬೇಕಾದ್ರೆ 9:30 ಆಗುತ್ತೆ. ಸೊ ಇವಾಗ ಹೋಗ್ಬಿಟ್ಟು ಆಮೇಲೆ ಸಿಗ್ತೀನಿ, ಓಕೆನಾ? ಬಾಯ್. ಲೈಟ್ ಆಫ್ ಮಾಡಿ.
ಈ ವಿಡಿಯೋ ಮಾಡಿರೋದು ತುಂಬ ತುಂಬ ತಿಂಗಳ ಹಿಂದೆ. ನನ್ನ ಒಂದು ಏನು ಮುಖದ್ದೊಂದು ಇನ್ಸಿಡೆಂಟ್ ಆಯಿತು, ಅದಕ್ಕಿಂತ ಮುಂಚೆ ನಾನು ವಿಡಿಯೋ ಮಾಡ್ಕೊಂಡಿದ್ದಿದ್ದು. ನೋಡಿ, ಇದು ಮುಖದ ಈಗ ಎಷ್ಟು ಕ್ಲಿಯರ್ ಆಗಿದೆ ನನ್ನ ಫೇಸ್ ಅಂತ ಹೇಳಿ. ಇವಾಗ ನೋಡಿದ್ರೆ ಅದಕ್ಕೆ ಯಾವುದೇ ಥರದ ವೀಡಿಯೋಸ್ ಮಾಡ್ತಾಯಿಲ್ಲ ನಾನಿವಾಗ. ಇರೋ ವೀಡಿಯೋಸ್ನೇ ನಾನು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ನಾವು ಸತ್ಯನಾರಾಯಣ ಪೂಜೆಗೆ ಹೋಗಬೇಕಲ್ವ, ಅದಕ್ಕೆ ಹಣ್ಣು ಕಾಯಿ ತೊಗೊಳ್ಳೋಣ ಅಂತೇಳಿ ಅಂಗಡಿ ಹತ್ರ ಹೋಗಿದ್ವಿ. ಮರ್ತೋಗ್ಬಿಟ್ಟಿತ್ತು ಬುಟ್ಟಿ ತರೋದು, ಹಾಗೆ ಒಂದು ಕವರ್ಗೆ ಹಾಕ್ಸ್ಕೊಂಡು ಹೋಗೋಣ ಅಂತೇಳಿ ಅಂಗಡಿ ಹತ್ರ ಬಂದ್ವಿ. ಸತ್ಯನಾರಾಯಣ ಪೂಜೆ ಸ್ಟಾರ್ಟ್ ಆಗೋಷ್ಟರೊಳಗೆ ಹೋಗೋಣ ಮನೆಗೆ ಬೇಗ ಅಂತ ಹೇಳಿ ನಾವು ಬೇಗ ಬೇಗ ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀವಿ ಮನೆಗೆ. ಇಲ್ಲಿ ನಾವು ಮನೆಗೆ ಬರೋಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದು, ಭಟ್ರು ಎಲ್ಲ ಬಂದಿದ್ದರು, ಎಲ್ಲ ಪೂಜೆಗೆಲ್ಲ ರೆಡಿ ಆಗ್ತಾ ಇತ್ತು. ಕರೆಕ್ಟ್ ಟೈಮಿಗೆ ಬಂದಿದ್ದೀವಿ ಅಂತ ಅನ್ನಿಸ್ತು. ಹಾಗೆ ನಮ್ಮ ಮೈದ್ನ ಹೆಂಡತಿ ಎಲ್ಲ ಪೂಜೆಗೆ ಕೂತ್ಕೊಂಡ್ರು.
ಈಗ ಗಣಪತಿನ ಬನ್ನಿ. ಓಂ ಸಾಧ್ಯಂತ್ರಿವರ್ತಸಂಯುಕ್ತಂ ಮೋಹಿನಾಯೋಗಿತಂ ಮಯಾ ಗೃಹಾಣ ಮಂಗಳಂ ದೇವಂ ತ್ರೈಲೋಕ್ಯಂ ತ್ರಿಪುರಾವಹ.
ನಿಮ್ಮ ಮುಖಂಗೆ ಇವಾಗ ಹೊಟ್ಟೆ ಹಸಿದಿದೆಯಂತೆ.
ಈಗ ಅಲ್ಲಿ ಇಟ್ಕೊಳ್ಳಿ ಅದನ್ನ.
ಈಗ ಎಷ್ಟೋ ಟೈಮು 11:30 ಊಟ ತಿಂಡಿ ತಿಂತಾಯಿದ್ಯಾ.
ಆ ಹೂವು ಅಕ್ಷತೆ ತಗೊಂಡು ಆರತಿ ತೋರಿಸ್ಬಿಟ್ಟು ಇಲ್ಲಿ ಹಾಕಿ ಅದರಿಂದ ಧ್ಯಾನ ಕಣ್ಣು ಗೊತ್ಕೊಂಡು ಯಾವತ್ತೂ ಹಾಕ್ಬಿಡಿ ಪ್ರಸಾದನ. ನೀವು ಕೊಟ್ಟಿದ್ದನ್ನು ಹಾಗೆ ಹಾಕ್ಬೇಕು. ನೀವು ಕಣ್ಣು ಗೊತ್ಕೊಂಡ್ರೆ ಅದು ಇದಲ್ಲ.
ಪೂಜೆ ಮಾಡುವಾಗ ಹಾಗೆ ಮಾಡಬೇಕು. ದೇವರು ತಗೊಂಡು, ದೇವರ ಪ್ರಸಾದ ತಗೊಂಡು ಕಣ್ಣು ಒತ್ಕೋಬೇಕು.
ಹಾಗೆ. ಹಾಗೆ ಅದು ಕೆಳಗೆ ಬಿದ್ದರೂ ಪರವಾಗಿಲ್ಲ, ಬಟ್ ಅಲ್ಲಿ ಹಾಕಿ. ಓ.
ನಾವಿವಾಗ ಅಲ್ಲೆಲ್ಲ ಊಟ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತಗೊಂಡು ಅಲ್ಲಿಂದ ನಾವು ನಮ್ಮ ಚಿಕ್ಕತ್ತೆ ಮನೆಗೆ ಹೋಗೋಣ ಅಂತ ಹೊರಟಿದ್ವಿ. ಅವ್ರಿಗೂ ಏನೋ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕ ಮಾವ ನಮ್ಮನ್ನೆಲ್ಲ ಕರ್ಕೊಂಡು ಅವ್ರ ಮನೆಗೆ ಹೋಗ್ತಾ ಇದ್ದಾರೆ. ನಾವು ಅಲ್ಲಿಗೆ ಹೋಗ್ತೀವಿ, ಇನ್ನು ಅಲ್ಲಿ ಸಿಗ್ತೀನಿ. ಅವ್ರ ಮನೆಗೆ ಬಂದ್ವಿ. ಹಾಗೆ ಕುಡಿಯೋದಕ್ಕೆ ಅಂತ ಮಜ್ಜಿಗೆ ಕೊಟ್ಟಿದ್ದರು. ಕುಡ್ಕೊಂಡು ನನ್ನ ಮುಖ ನೋಡಿ ಹಿಂಗಾಗೋಗಿದೆ. ಬೆಳಗ್ಗೆಯಿಂದ ಫುಲ್ ಟಯರ್ಡ್, ಎಷ್ಟು ಫುಲ್ ಫಂಕ್ಷನ್ಗಳನ್ನ ಅಟೆಂಡ್ ಮಾಡಿ ಮಾಡಿ ಫುಲ್ ಟಯರ್ಡ್ ಆದಂಗೆ ಆಗ್ಬಿಟ್ಟಿದೆ. ಇವರೇ ನೋಡಿ ನಮ್ಮ ಚಿಕ್ಕತ್ತೆ ಅಂದರೆ ಚಿಕ್ಕತ್ತೆ, ಇವ್ರಿಗೇನೋ ಮೀನು ಬೇಕಿತ್ತಂತ, ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ ಮೀನು ತೊಗೊಂಡು ಹೋಗೋಣ ಅಂತ ಹೇಳಿ.
ಅಲ್ಲೆಲ್ಲ ಮುಗಿಸ್ಕೊಂಡ್ಬಂದು ನನ್ನ ಮಗಂಗೆ ಸ್ವಲ್ಪ ಹೇರ್ ಕಟ್ಟಿಂಗ್ ಇತ್ತು. ಹೇರ್ ಕಟ್ಟಿಂಗ್ ಕರ್ಕೊಂಡು ಹೋಗೋಣ, ಸ್ವಲ್ಪ ಕೂದಲು ಬಂದುಬಿಟ್ಟಿದೆ ಮತ್ತು ಸ್ಕೂಲಲ್ಲಿ ಮತ್ತು ವಾರ್ನಿಂಗ್ ಕೊಟ್ಬಿಡ್ತಾರೆ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಸ್ಪಿನ್ನಿಗೆ ಕರ್ಕೊಂಡ್ಬಂದಿದ್ದೀನಿ. ನಂಗೆ ತುಂಬ ಇಷ್ಟ ಅವ್ರ ಹೇರ್ ಕಟ್ಟಿಂಗ್. ಆಮೇಲೆ ಸ್ವಲ್ಪ ಟೈಮ್ ತೊಗೋತಾರೆ ಅಂತ ಅನಿಸುತ್ತೆ, ಯಾಕೆಂದರೆ ನನ್ನ ಮಗಂಗಂತೂ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ ಅವನಿಗೆ ಕಟ್ಟಿಂಗ್ ಮಾಡಬೇಕಾದ್ರೆ. ಸ್ವಲ್ಪ ಟೈಮ್ ತೊಗೋತಾರೆ, ಬಟ್ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಅದೊಂದು ಖುಷಿ ಆದರೆ ಅದು ಅಲ್ಲಿ ಅಷ್ಟೇ. ಮತ್ತು ಅಲ್ಲಿ ಮಕ್ಳಿಗಾದರೆ ಎಷ್ಟು 350 ಏನು ತೊಗೋತಾರೆ, ಇನ್ನು ದೊಡ್ಡವ್ರಿಗಾದರೆ ಅವರ ಹೇರ್ ಗ್ರೋತ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಗುತ್ತೆ ಇವ್ರದ್ದಿಲ್ಲಿ ಸರ್ವಿಸ್ ಅಂತೂ. ನನಗೆ ಪರ್ಸ್ನಲಿ ನನಗೊಂದು ಮೊದಲೊಂದು ನಿಮಗೆ ನಂದು ಹೇರ್ ಕಟ್ಟಿಂಗ್ದು ಒಂದು ಶಾರ್ಟ್ಸ್ ಹಾಕಿದ್ದೀನಿ ಮತ್ತು ವೀಡಿಯೋ ಮಾಡಿ ಹಾಕಿದ್ದೀನಿ, ನೀವು ನೋಡಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನನ್ನ ಮಗಂಗೆ ಇಲ್ಲಿ ಬರೋದಂದರೆ ತುಂಬ ಅಂದರೆ ತುಂಬ ಖುಷಿ. ಹಾಗೆಯೇ ನನ್ನ ಫೋನು ಯಾಕೋ ವಾಯ್ಸೇ ಹೋಗ್ಬಿಡ್ತಿತ್ತು. ನಾನು ಏನು ವಾಯ್ಸ್ ರೆಕಾರ್ಡ್ ಮಾಡಿಕೊಂಡ್ರು ಅದು ವಾಯ್ಸೇ ಹೋಗ್ತಾಯಿತ್ತು. ಹಾಗಾಗಿ ತುಂಬ ವಾಯ್ಸ್ ಓವರ್ ಕೊಟ್ಬಿಟ್ಟಿದ್ದೀನಿ ಈ ವಿಡಿಯೋದಲ್ಲಿ. ಹಾಗೆ ಫೈನಲಿ ನನ್ನ ಮಗಂದು ಹೇರ್ ಕಟಿಂಗ್ ಆಯಿತು ನೋಡಿ, ಚೆನ್ನಾಗಿ ಕಾಣ್ತಾಯಿದೆ ಅಲ್ವಾ? ಸ್ಕೂಲಲ್ಲಿ ಇನ್ನೂ ಶಾರ್ಟ್ ಮಾಡೋಕ್ಕೆ ಹೇಳ್ತಾರೆ, ಬಟ್ ತುಂಬ ಶಾರ್ಟ್ ಆದರೆ ಚೆನ್ನಾಗಿ ಕಾಣಲ್ಲ, ಬೇಕಾದ್ರೆ ಇನ್ನೊಂದು 15 ಡೇಸ್ ಬಿಟ್ಟು ಮಾಡಿಸೋಣ ಅಂಥೇಳಿ ಕರ್ಕೊಂಬಂದಿದ್ದೀನಿ. ಹಾಗೆ ಮಾರನೇ ದಿವಸ ಇನ್ನೂ ಸಿಗ್ತೀನಿ. ಇವತ್ತು ಯಾವುದೇ ಥರದ ವೀಡಿಯೋಸ್ ಮಾಡಲ್ಲ. ಹಾಯ್, ಈಗ ಸಂಡೇ ಆಗಿರೋದ್ರಿಂದ ನಾವು ಒಂದು ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಹೊರಟಿದ್ದೀವಿ. ಅಲ್ಲಿಗೆ ಹೋಗ್ತೀವಿ, ನೋಡ್ಬೇಕು ಎಲ್ಲಿಗೆ ಹೋಗೋದು ಅಂತ ಹೇಳಿ. ಇದನ್ನೇನಕ್ಕೆ ಓಪನ್ ಮಾಡಿದ್ದೀರಾ? ಇದನ್ನು ಆನ್ ಆಗಿದೆ. ಸುಮ್ಮನೆ ನನ್ನ ಮಗ ಬೇಡದಿದ್ದೆ ಸುಮ್ಮನೆ. Nestle Nestle juice, full juice ಕೌಂಟ್ರಿಯಾ? ನಾನು ಬಂದಿದ್ದು ಲೈಟ್ರು ತಗೊಳಕ್ಕೆ, ನೀನು ಬೆಳೆದಿದ್ದೇ ತಗೋತೀಯ. ಸಿಕ್ತಾ? ಇಲ್ಲಿರಲ್ಲ, ಇಲ್ಲೆಲ್ಲಿರುತ್ತೆ ಲೈಟ್ರು? ಇಲ್ಲಿದೆ ಇರ್ಬೋದು ಈಚೆ. ಮನೇಲಿ ಇದ್ದಿದ್ರೆ ಒಂದು ನಿದ್ರೆ ಆಗಿರೋದು, ಸುಮ್ಮನೆ ಸುತ್ತಿರೋದು ಈ ಥರ.
1.5 ಲೀಟರ್ ಪೆಟ್ರೋಲ್ ನೀರು ಉಳಿಯೋದು.
ಸ್ಮೆಲ್ ಹೆಂಗಿದೆ? ನಾವಿವಾಗ ಫಲೂಡ ಗಡ್ಬಡ್ ತಿನ್ನೋಣ ಅಂತ ಹೋದ್ವಿ. ಗಡ್ಬಡ್ ನೋಡಿದ್ರೆ ಅಲ್ಲಿ ಇರಲಿಲ್ಲ, ಅದಕ್ಕೆ ಇವಾಗ ಫಲೂಡ ತಿನ್ಕೊಂಡು ಹಿಂಗೆ ಬಂದ್ವಿ. ಇವಾಗ ಫಲೂಡ ಅಂತೂ ಚೂರು ಚೆನ್ನಾಗಿರ್ಲಿಲ್ಲ, ಹೇಳಿದ್ರೆ ಬೈತಾರೆ ಚೆನ್ನಾಗಿದೆ ಅಂತ, ಚೆನ್ನಾಗಿದೆ ಅಂತ. ಏನೋ ಇದು ಪೆಟ್ರೋಲ್ ಸ್ಮೆಲ್ ಈ ಥರ.
ಈಗ ಮತ್ತೆ ಇವಾಗ ಪೆಟ್ರೋಲ್ ಹಾಕ್ಸೋಣ ಅಂತ ಬಂದಿದ್ದೀವಿ. ಪೆಟ್ರೋಲ್ ಹಾಕ್ಸ್ತಾ ಇದ್ದೀವಿ, ಕಾಣಿಸ್ತಾ ಇದೆಯಾ? ಪೆಟ್ರೋಲ್ ಹಾಕ್ಸ್ತಾ ಇದ್ದೀವಿ. ಪೆಟ್ರೋಲ್ ಹಾಕ್ಸ್ಕೊಂಡು ಮನೆಗೆ ಹೋಗೋಣ. ಈಗ ಹೆಂಗಿದ್ರು ಮಧ್ಯಾಹ್ನ 1 ಗಂಟೆ ಆಗಿದೆ. ಇವಾಗ ಮಧ್ಯಾಹ್ನ ಊಟಕ್ಕೆ ಹೋದರೆ ಸಾಕು, ಎಲ್ಲ ಇದೆ ಮನೇಲೆಲ್ಲ ಮಾಡಿಟ್ಟು ಬಂದಿದ್ದೀವಿ. ಹಾಗಾಗಿ ಇವಾಗ ಊಟಕ್ಕೆ ಹೋಗಿ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು ಅಷ್ಟೇ. ಆಮೇಲೆ ಇವಾಗ ನಾವು ಮನೆಗೆ ಹೋಗೋದು. ಪೆಟ್ರೋಲ್ ಹಾಕ್ಸ್ಕೊಂಬಂದು ಇವಾಗ ಮತ್ತೆ ಐಸ್ ಕ್ರೀಮ್. ನನ್ನ ಮಗಂಗೆ ಅದು ಫಲೂಡಾ ಇಷ್ಟ ಆಗಲಿಲ್ಲ, ಯಾಕೋ ಚೆನ್ನಾಗೇ ಇರಲಿಲ್ಲ ಫಲೂಡಾ. ಫಲೂಡಾ ಫಲೂಡಾ ಥರ ಇರಲಿಲ್ಲ, ಸ್ವಲ್ಪ ಅಷ್ಟು ಚೆನ್ನಾಗಿರಲಿಲ್ಲ. ಅದಕ್ಕೆ ಇವಾಗ ಇಲ್ಲಿ ಮನೆ ಹತ್ರನೇ ಮಿಲ್ಕಿ ಮಿಸ್ಟ್ ಇತ್ತು, ಮನೆ ಹತ್ರನೇ ಮಿಲ್ಕಿ ಮಿಸ್ಟ್ ಇದೆ. ಅದಕ್ಕೆ ಅಲ್ಲ ಅವನಿಗೆ ಕೋನ್ ಬೇಕು ಅಂದ, ಅದಕ್ಕೆ ಕೋನ್ ತಗೊಳಕ್ಕೆ ಅಂತ ಹೋಗಿದ್ದಾನೆ. ಅದಕ್ಕೆ ನಾನಿಲ್ಲಿ ಕೂತ್ಕೊಂಡಿದ್ದೀನಿ. ಅಪ್ಪ ಏನು ಬಿಸಿಲು ಇದೆ ಗೊತ್ತಾ, ಸಿಕ್ಕಾಬಟ್ಟೆ ಬಿಸಿಲು, ಸಿಕ್ಕಾಬಟ್ಟೆ ಬಿಸಿಲು ಅಂದರೆ ಸಿಕ್ಕಾಬಟ್ಟೆ ಬಿಸಿಲು. ನೀವು ನೋಡ್ತಾ ಇರ್ಬೋದು. ಅಪ್ಪ ಹೊರಗಡೆ ಅಂತೂ ಇಬ್ಬರು ಸೇರ್ಕೊಬಿಟ್ಟು ನನ್ನನ್ನು ಒಳಗಡೆ ಕೂರಿಸ್ಬಿಟ್ಟು ಫುಲ್ ನೋಡಿ ಇಲ್ಲಿ ಗ್ಲಾಸ್ ಎಲ್ಲ ಹಾಕ್ಬಿಟ್ಟು ಒಳಗಡೆ ಫುಲ್ ಕವರ್ ಮಾಡಿಬಿಟ್ಟು ಕೂರಿಸ್ಬಿಟ್ಟು ಹೋಗಿದ್ದಾರೆ. ಅದಕ್ಕೆ ನಾನು ಸ್ವಲ್ಪ ಡೋರ್ ತಕ್ಕೊಂಡೆ, ಇಲ್ಲಾಂದರೆ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ನಾನು ಫುಲ್ ರೋಸ್ಟ್ ಆಗಿಬಿಡ್ತೀನಿ. ನೋಡೋಣ ತಲೆ ಎಲ್ಲಿ ಬಂದ ಏನಕ್ಕೋ ಒಟ್ಟ್ಯಾ ಏನೋ.
ಕ್ಯಾಂಡಿ ತಗೊಳ್ಳ.
ಹಾಂ, ಕ್ಯಾಂಡಿ ತಗೋ. ನಮ್ಮ ಮನೇಲಿ ಇದೇ ಥರ ಅವನೊಂದು ಹೇಳ್ತಾನೆ, ರಪ್ಪ ಒಂದು ಹೇಳ್ತಾರೆ, ಬಂದು ನನ್ನ ಹತ್ರ ಕೇಳ್ತಾನೆ. ಇನ್ನು ಮುಂದೆ ಡೈಲಿ ವ್ಲಾಗ್ಸ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಸಪೋರ್ಟ್ ಎಲ್ಲ ಬೇಕು. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಇನ್ನು ಮನೆಗೆ ಹೋಗಿ ಊಟ ಮಾಡಿ ಸ್ವಲ್ಪ ಹೊತ್ತು ಪಾಚ್ಕೊಳ್ಳೋದು ಅಂತ ಅಂದ್ಕೊಂಡಿದ್ದೀವಿ. ಸರಿ, ಬೈ ಬೈ, ನಾಳೆ ಸಿಗ್ತೀನಿ.